ನಮಸ್ಕಾರ ಸ್ನೇಹಿತರೆ, ರಾಮ ಮಂದಿರದ ದೇವಸ್ಥಾನಕ್ಕೆ ಮೊದಲ 3 ದಿನಗಳಲ್ಲೇ ಭಾರೀ ಪ್ರಮಾಣದ ಕಾಣಿಕೆ ಹರಿದು ಬಂದಿದೆ. ಇದನ್ನು ಖುದ್ದು ರಾಮ್ಲಲ್ಲಾ ಟ್ರಸ್ಟ್ನವರೇ ಪ್ರಕಟಿಸಿದ್ದಾರೆ. ಮೊದಲ 3 ದಿನಗಳಲ್ಲೇ ಎಷ್ಟು ಹಣ ಬಂದಿದೆ ಎಂದು ತಿಳಿದರೆ ನಿಜಕ್ಕೂ ನೀವು ಕೂಡ ಒಂದು ಕ್ಷಣ ದಂಗಾಗಿ ಹೋಗ್ತೀರಾ. ಹೌದು ಸ್ನೇಹಿತರೆ, ಸಾವಿರಗಳಲ್ಲಿ ಲಕ್ಷಗಳಲ್ಲಿ ಅಲ್ಲ, ಬದಲಿಗೆ ಕೋಟಿಗಳಲ್ಲಿ ಬಂದಿದೆ. ಇನ್ನು ಕರ್ನಾಟಕದವರು ರಾಮನ ದರ್ಶನ ಫ್ರೀಯಾಗಿ ಪಡೆಯಬೇಕಾದ್ರೆ ಏನು ಮಾಡಬೇಕು ಅನ್ನೋ ಮಾಹಿತಿ ಕೂಡ ತಿಳಿಸಿಕೊಡ್ತೀವಿ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನೀವು ಕೂಡ ಹೆಮ್ಮೆಯ ಹಿಂದೂಗಳಾಗಿ ರಾಮನ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಳೆದ ಸೋಮವಾರವಷ್ಟೇ ಬಾಲರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೆಯಿತು. ಇನ್ನು ಈ ಕಾರ್ಯಕ್ರಮವನ್ನು ನೋಡಲು ಅಯೋಧ್ಯೆಯಲ್ಲಿ 10,000 ವಿಐಪಿಗಳು ನೆರೆದಿದ್ದರು ಮತ್ತು ಲಕ್ಷಾಂತರ ಭಕ್ತರು ಕೂಡ ಅಲ್ಲಿಗೆ ಬಂದಿದ್ದರು. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಒಂದು ವಿನಂತಿಯನ್ನ ಮಾಡಿದ್ರು. ಯಾವುದೇ ಭಕ್ತಾದಿಗಳು ಅಯೋಧ್ಯೆಗೆ 22ರಂದು ಬರಬೇಡಿ, ಈ ಹಬ್ಬವನ್ನು ಮನೆಯಿಂದಲೇ ಕಣ್ತುಂಬಿಕೊಳ್ಳಿ ಎಂದು ಹೇಳಿದ್ದರು. ಆದರೆ ಜನವರಿ 23ರಿಂದ ಭಕ್ತಾದಿಗಳು ಜನಸಾಗರವೇ ಅಯೋಧ್ಯೆಗೆ ಹರಿದು ಬಂದಿದೆ. ಎಷ್ಟರ ಮಟ್ಟಿಗೆ ಎಂದರೆ ಮೊದಲ ದಿನವೇ 5.5 ಲಕ್ಷ ಜನ ಅಯೋಧ್ಯೆಗೆ ಬಂದಿದ್ದರು. ಇನ್ನು ಎರಡನೇ ದಿನ 3.5 ಲಕ್ಷ ಜನ ಮತ್ತು ಮೂರನೇ ದಿನ 3,30,000 ಜನ ಬಾಲರಾಮನ ದರ್ಶನ ಪಡೆದಿದ್ದಾರೆ. ಇನ್ನು ಅಯೋಧ್ಯೆ ಈಗ ಕೇವಲ ಒಂದು ಚಿಕ್ಕ ನಗರವಾಗಿ ಅಲ್ಲದೆ ಹಿಂದೂ ಧರ್ಮದ ದೊಡ್ಡ ತೀರ್ಥಕ್ಷೇತ್ರವಾಗಿ ಬದಲಾಗಿದೆ. ಕೇವಲ ಭಾರತದಿಂದ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಗಳಿಂದಲೂ ಕೂಡ ಶ್ರೀರಾಮನ ದರ್ಶನ ಪಡೆಯಲು ಜನರು ಬರುತ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದ ಬಿಜೆಪಿ ಘಟಕವು ಪ್ರತಿದಿನ ಅಯೋಧ್ಯೆಗೆ ಸಾಮಾನ್ಯ ಜನರನ್ನು ಕರೆದುಕೊಂಡು ಹೋಗಲು ತೀರ್ಮಾನ ನಡೆಸಿದೆ. ಇದಕ್ಕೆ ಕೇವಲ ಟ್ರೈನ್ ಟಿಕೆಟ್ ದರವನ್ನು ಜನಸಾಮಾನ್ಯರು ಕೊಟ್ಟರೆ ಸಾಕು. ಅಲ್ಲಿನ ಊಟದ ವ್ಯವಸ್ಥೆ, ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಕೂಡ ಕರ್ನಾಟಕದ ಬಿಜೆಪಿ ಘಟಕವೇ ನೋಡಿಕೊಳ್ಳಲು ತೀರ್ಮಾನ ತೆಗೆದುಕೊಂಡಿದೆ. ಮತ್ತು ಕರ್ನಾಟಕದಿಂದ ಅಯೋಧ್ಯೆಗೆ ಈಗಾಗಲೇ 6 ಟ್ರೈನ್ಗಳು ಸಂಚರಿಸಲಿದೆ ಮತ್ತು ಮುಂದಿನ ದಿನಗಳಲ್ಲಿ ಬೆಂಗಳೂರಿನಿಂದ ಅಯೋಧ್ಯೆಗೆ ವಂದೇ ಭಾರತ್ ಟ್ರೈನ್ಗಳು ಕೂಡ ಬರಲಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಇನ್ನು ಅಯೋಧ್ಯೆಯಲ್ಲಿ ಮಂದಿರದ ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲ, ಹಲವಾರು ಕೆಲಸಗಳು ಬಾಕಿ ಉಳಿದಿವೆ. ಅಷ್ಟೇ ಅಲ್ಲದೆ ಇನ್ನು 2 ವರ್ಷಗಳಲ್ಲಿ ಅಯೋಧ್ಯೆಗೆ 50,000 ರೂಮ್ಗಳನ್ನು ನಿರ್ಮಾಣ ಮಾಡಲಾಗುವುದು ಎಂದು ಅಲ್ಲಿನ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ರವರು ತಿಳಿಸಿದ್ದಾರೆ. ಪ್ರತಿದಿನ ಅಯೋಧ್ಯೆಯಲ್ಲಿ ಈಗಲೂ ಕೂಡ ಜನಸಾಗರವನ್ನು ನಿಭಾಯಿಸಲು 10,000 ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಿದೆ ಅಲ್ಲಿನ ಉತ್ತರ ಪ್ರದೇಶ ಸರ್ಕಾರ.
ಇನ್ನು ಅಯೋಧ್ಯೆಗೆ ರಾಮ ಮಂದಿರ ನಿರ್ಮಾಣಕ್ಕೆ 5,500 ಕೋಟಿ ರೂಪಾಯಿ ದೇಣಿಗೆಗಳನ್ನು ನೀಡಿದ್ದರು. ಆದರೆ ಈಗ ಭಕ್ತಾದಿಗಳು ರಾಮ ಮಂದಿರವನ್ನು ಭೇಟಿ ಮಾಡಿ ತಮ್ಮ ಕೈಯಾರೆ ಹುಂಡಿಗಳನ್ನು ತುಂಬಿಸುತ್ತಿದ್ದಾರೆ. ಹೌದು ಸ್ನೇಹಿತರೆ, ರಾಮ ಮಂದಿರದ ಮೊದಲ ದಿನವು 3 ಕೋಟಿ 17 ಲಕ್ಷ ರೂಪಾಯಿ, ಎರಡನೇ ದಿನದಂದು 2 ಕೋಟಿ 37 ಲಕ್ಷ ರೂಪಾಯಿ ಮತ್ತು ಮೂರನೇ ದಿನದಂದು 2 ಕೋಟಿ 5 ಲಕ್ಷ ರೂಪಾಯಿ ಹುಂಡಿಯಲ್ಲಿ ಸಿಕ್ಕಿದೆ. ಕೇವಲ 3 ದಿನಕ್ಕೆ ಬರೋಬ್ಬರಿ 7.5 ಕೋಟಿ ರೂಪಾಯಿ ಹುಂಡಿಯಲ್ಲಿ ಸಿಕ್ಕಿದೆ. ಇಷ್ಟು ಮಾತ್ರವಲ್ಲದೆ ಚಿನ್ನ, ಬೆಳ್ಳಿ ಕಿರೀಟಗಳು, ಹಲವಾರು ಉಡುಗೊರೆಗಳನ್ನು ಬಾಲರಾಮನಿಗೆ ಜನರು ನೀಡುತ್ತಿದ್ದಾರೆ. ನೀಲೇಶ್ ಅರುಣ್ ಎಂಬುವ ವ್ಯಕ್ತಿ 80 ಕೆಜಿಯ 7 ಅಡಿಯ ಕತ್ತಿಯನ್ನು ಶ್ರೀರಾಮನಿಗೆ ನೀಡಿದ್ದಾರೆ. ಈ ಕತ್ತಿಯು ಚಿನ್ನ ಮತ್ತು ವಜ್ರದಿಂದ ಮಾಡಲಾಗಿದೆ ಮತ್ತು ಆಂಧ್ರಪ್ರದೇಶಕ್ಕೆ ಸೇರಿರೋ ವ್ಯಕ್ತಿ ಶ್ರೀರಾಮನಿಗೆ ಚಿನ್ನದ ಪಾದುಕೆಗಳು ನೀಡಿದ್ದಾರೆ. ಇದಕ್ಕೆ 10 ಕೆಜಿ ಚಿನ್ನವನ್ನು ಬಳಸಲಾಗಿದೆ. ಈ ರೀತಿ ಹೇಳುತ್ತಾ ಹೋದರೆ ಲಿಸ್ಟ್ ನಿಲ್ಲೋದೇ ಇಲ್ಲ ಬಿಡಿ. ಇನ್ನು ಅಂಬಾನಿಯಿಂದ ಹಿಡಿದು ಅದಾನಿಯವರೆಗೂ, ರಜನಿಕಾಂತ್, ಚಿರಂಜೀವಿ, ಪವನ್ ಕಲ್ಯಾಣ್ ಪ್ರತಿಯೊಬ್ಬರೂ ಕೂಡ ಕೋಟಿಗಳಲ್ಲಿ ದೇವರಿಗೆ ಕಾಣಿಕೆಯ ರೂಪದಲ್ಲಿ ನೀಡಿದ್ದಾರೆ. ಆದರೆ ಎಲ್ಲರಿಗಿಂತ ಅತಿ ಹೆಚ್ಚು ದೇಣಿಗೆ ನೀಡಿರೋದು ಅಂದ್ರೆ ಯಾರು ಗೊತ್ತಾ? ಅದು ಗುಜರಾತ್ನ ಸೂರತ್ಗೆ ಸೇರಿರುವ ದಿಲೀಪ್ ಕುಮಾರ್ ಎಂಬುವ ವ್ಯಕ್ತಿ ರಾಮ ಮಂದಿರಕ್ಕೆ 101 ಕೆಜಿಯ ಚಿನ್ನವನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಇದರ ಮೊತ್ತ ಬರೋಬ್ಬರಿ 68 ಕೋಟಿ ರೂಪಾಯಿ. ಇವರ ಬಳಿಕ ಗುಜರಾತ್ಗೆ ಸೇರಿರುವ ವಜ್ರದ ವ್ಯಾಪಾರಿಯಾದ ಗೋವಿಂದಬಾಯ್ ದೋಲಾಕಿಯಾ ಅಂತ. ಈತ ರಾಮ ಮಂದಿರಕ್ಕೆ 11 ಕೋಟಿಯ ವಜ್ರ ಮತ್ತು ಚಿನ್ನದ ಕಿರೀಟವನ್ನು ದಾನ ಮಾಡಿದ್ದಾರೆ. ಈ ರೀತಿ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಕೋಟಿಗಟ್ಟಲೆ ಶ್ರೀರಾಮನಿಗೆ ದಾನ ಮಾಡಿದ್ದಾರೆ. ಇನ್ನು ಇವರುಗಳ ಪ್ರಕಾರ ಇದು ದಾನವಲ್ಲ, ಬದಲಿಗೆ ಶ್ರೀರಾಮನ ಮೇಲೆ ಅವರಿಗಿರೋ ಭಕ್ತಿ ಮತ್ತು ಅವರ ಕರ್ತವ್ಯ ಎಂದು ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ಪ್ರತಿಯೊಬ್ಬ ಹಿಂದುವು ಕೂಡ ತಮ್ಮ ಜೀವನದಲ್ಲಿ ಒಂದು ಬಾರಿಯಾದರೂ ಶ್ರೀರಾಮಚಂದ್ರನ ದರ್ಶನವನ್ನು ಪಡೆಯಬೇಕು ಎಂಬುವ ಇಚ್ಛೆ ಇರುತ್ತದೆ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕುಟುಂಬಸ್ಥರೊಂದಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ಭೇಟಿ ನೀಡ್ತೀರಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.